ಅರಿಶಿಣ, ಕುಂಕುಮ, ಬಣ್ಣ ಬಣ್ಣದ ವಸ್ತುಗಳನ್ನು ನೋಡ್ತಾ ಇದ್ದೀರಾ. ಏನಿದು, ಹೇಗ್ ತಯಾರಿಸಿದ್ರು ಗೊತ್ತಿದ್ಯಾ ಗುರುಕ?
ನೀಲ್ಕಂಠ ಬಾಬು ಹೇಳ್ತಾರಲ್ಲ ಇಲ್ಲಿ.
ಅದು ಒಂದು ಭಂಡಾರ ಅಂದರೆ ನಮ್ಮದು ಅಂದರೆ ಒಂದು ದೇವರು. ಎಲ್ಲಿ ನಾವು ದೇವರಿಗೆ ಹೋಗಲಿಲ್ಲ, ಭೂಮಿಯಾಗಿರಲಿ, ಜಂಗಲ್ದಾಗಿರಲಿ, ಎಲ್ಲಿ ಗುಡ್ಡದಾಗಿರಲಿ, ಎಲ್ಲಿ ಇದ್ರೂ ಆ ಭಂಡಾರ ಇಟ್ಕೊಂಡಾನೆ ನಾವು ದೇವರು ಅಂತೇಳಿ ಅದನ್ನು ಕಾಪಾಡಿಕೊಂಡು, ಅದನ್ನು ಹಚ್ಕೊಂಡು ನಾವು ಅದನ್ನು ಕಾಪಾಡ್ತೀವಿ ಭಂಡಾರನ. ಭಂಡಾರ ಅಂದರೆ ದೇವರು.
ಭಂಡಾರ ಅಂದ್ರೆ ಬೇರೆ ಏನೂ ಅಲ್ಲ, ಅರಿಶಿಣದ ಕೊಂಬು. ಅರಿಶಿಣದ ಕೊಂಬಿಂದ ಅರಿಶಿಣವನ್ನ ತಯಾರಿಸಿ, ಆ ಒಂದು ಅರಿಶಿಣವನ್ನ ತಯಾರಿಸ್ಲಿಕ್ಕೋಸ್ಕರನೇ ಆ ಒಂದು 4 ಮೂಲೆ ಮತ್ತು 3 ಮೂಲೆಯ ಅರಿಶಿಣಗಳನ್ನ ಬಳಸಿ ಅವುಗಳನ್ನ ಭಂಡಾರವನ್ನ ತಯಾರಿಸಿದ್ರು. ಇದೇ ಭಂಡಾರದಲ್ಲಿ ತಯಾರಿಸಿದಂತ ವಸ್ತುಗಳನ್ನ 4-5 ಬಣ್ಣಗಳ ರೀತಿಯಲ್ಲಿ ತಯಾರಿಸಿ ಅರಿಶಿಣ, ಕುಂಕುಮ
ನೈಸರ್ಗಿಕ ಬಣ್ಣ, ನಿಜ ಬಣ್ಣ,
5-6 ಬಣ್ಣಗಳನ್ನ ನೈಸರ್ಗಿಕವಾಗಿ ಕೊಟ್ಟು ಭಗವಂತನ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟದ್ದು ಕುರುಬ ಜನಾಂಗ ಅಂತಂದ್ರೆ ಅತಿಶಯೋಕ್ತಿ ಅಲ್ಲ.
ಔಷಧಿಗಾಗಿ.
ತುಂಬಾ ಅಭಿವೃದ್ಧಿಯನ್ನ ಕಂಡಂತ ಜಾತಿ ಇದು. ಹಾಗೆ ಮುಂದುವರೆದ ಭಾಗವಾಗಿ ನೋಡಿ, ಕೊಬ್ಬರಿಯನ್ನ ಬಳಸಿ ಕರ್ಪೂರವನ್ನ ಹೇಗೆ ತಯಾರಿಸೋದು, ಹೇಗೆ ಮಾಡೋದು, ಇವೆಲ್ಲವನ್ನ ಕುರುಬ ಜನಾಂಗ ಹಿಂದೆನೇ ಕಂಡಿಡ್ತಿದ್ರು. ಎಂತಹ ಶಕ್ತಿ ಈ ಜನಾಂಗಕ್ಕಿತ್ತು ಅನ್ನೋದಕ್ಕೆ ಇದೇ ದಾಖಲೆಗಳು.